ಪಡ್ಡು ಮಾಡುವ ಹಿಟ್ಟು ಉಬ್ಬಿ ಬರಲು ಈ ಟಿಪ್ಸನ್ನು ಫಾಲೋ ಮಾಡಿರಿ. ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡುವಂಥ ಶೇಂಗಾ ಚಟ್ನಿ ಪಡ್ಡು ಹೆಂಗೆ ಮಾಡೋದು ಅಂತ ನೀವು ನೋಡ್ಕೋಬೇಕಂದ್ರೆ ಈ ವಿಡಿಯೋನ ತಪ್ಪದನ್ನ ನೋಡಿರಿ. ಸ್ಪಂಜಿನಂಥ ಪಡ್ಡು ನೀವು ಮಾಡ್ಬೇಕಂದ್ರೆ ಸ್ಕಿಪ್ ಮಾಡ್ದನ ಈ ವಿಡಿಯೋನ ಕೊನೆ ತನಕ ನೋಡಿರಿ. ಅದ್ಭುತವಾದಂಥ ರುಚಿಕರ ಚಟ್ನಿ ಪಡ್ಡು. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ಇವತ್ತು ನಾನು ನಿಮ್ಗೆ ಪಡ್ಡು ಮಾಡಿ ತೋರಿಸ್ತೀನಿ. ಸ್ಪಂಜ್ ಥರ ಪಡ್ಡು ಹೆಂಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ನಾನು ಪಡ್ಡು ಮಾಡೋಕೆ ಒಂದು ಗ್ಲಾಸ್ ಉದ್ದಿನಬೇಳೆ, ಒಂದು ನಾಲ್ಕು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡೀನಿ. ಈಗ ಇವನ್ನ ಒಂದು ದೊಡ್ಡ ಡಬರಿಗೆ ಹಾಕ್ಕೊತೇನೆ ರೀ ನಾನು. ಇವನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡ್ತೇನೆ ರೀ. ಈಗ ಇದಕ್ಕೆ ನಾ ಯಾವ ಕಪ್ಪಿಲೆ ಉದ್ದಿನಬೇಳೆ ತೊಗೊಂಡಿದ್ನಲ್ಲ ಅದೇ ಗ್ಲಾಸಲ್ಲೇ ನಾನು ಅಕ್ಕಿ ಹಾಕ್ಕೊತೇನೆ ರೀ. ನಾನು ರೇಷನ್ ಅಕ್ಕಿ ಹಾಕ್ಕೊಂಡೇನಿ. ರೇಷನ್ ಅಕ್ಕಿ ಹಾಕ್ಕೊಂಡ್ರೆ ಚಲೋ ಆಕತ್ರಿ. ಈಗ ನೋಡಿರಿ, ಒಂದು ಕಪ್ಪು, ಎರಡು, ಮೂರು. ನೋಡಿರಿ, ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡೇನಿ, ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕ್ಕೊಂಡೇನಿ. ಈಗ ಇವನ್ನ ಸ್ವಚ್ಛಗೆ ತೊಳ್ಕೊಂಬರೋಣ. ಈಗ ನೋಡಿರಿ, ನಾನು ಸ್ವಚ್ಛಗೆ ತೊಳ್ಕೊಂಬಂದೇನಿ ಇವನ್ನ ಅಕ್ಕಿನ. ರೇಷನ್ ಅಕ್ಕಿ ಹಾಕಿದ್ರೆ ಪಡ್ಡು ಚಲೋ ಬರ್ತಾವೆ. ರೇಷನ್ ಅಕ್ಕಿನ ಹಾಕ್ರಿ ನೀವು ಆದಷ್ಟು. ಈಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಈ ಅಕ್ಕಿ ಮುಚ್ಕೊಳ್ಳೋ ಮಟನೂ ನೀರು ಹಾಕ್ರಿ. ಇವನ್ನ ಒಂದು ಹತ್ತು ತಾಸರ ನೆನೆಡ್ಬೇಕು ರೀ ನೀರಾಗ. ನಾನು ಇದನ್ನು ಬೆಳಗ್ಗೆ ನೆನಕ್ಕಿ ಸಾಯಂಕಾಲ ರುಬ್ಕೊತೇನೆ. ಈಗ ನೋಡಿರಿ, ಈಗ ಇದನ್ನು ಹಂಗೆ ಬಿಟ್ಬಿಡೋಣ ರೀ. ಈಗ ಒಂದು ಹತ್ತು ಗಂಟೆಗೆ ನೀರಾಗ ನೆನೆದಿಂದಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿರಿ, ನಾನು ಬೆಳಗ್ಗೆ ಅಕ್ಕಿ ನೆನಕಿದ್ನಲ್ಲ, ಈಗ ನೆನೆದು ಉಬ್ಬಿ ಇಷ್ಟು ಜಾಸ್ತಿ ಆಗ್ಯಾವ ನೋಡಿರಿ ಅಕ್ಕಿ. ಈಗ ಇದಕ್ಕೆ ನಾವು ಈ ಪದಾರ್ಥ ಹಾಕೋದ್ರಿಂದ ನಾವು ಮಾಡುವಂಥ ಪಡ್ಡು ಸ್ಪಂಜ್ ಥರ ಬರ್ತಾವೆ. ಅದೇನು ಪದಾರ್ಥ ಅಂದ್ರೆ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಅವಲಕ್ಕಿ ನಾನು ನಾಲ್ಕು ಗ್ಲಾಸ್, ಒಂದು ಗ್ಲಾಸ್ ಉದ್ದಿನಬೇಳೆ, ಮೂರು ಗ್ಲಾಸ್ ಅಕ್ಕಿಗೆ ಇಷ್ಟು ಅವಲಕ್ಕಿ ತೊಗೊಂಡೇನಿ. ಭಾಳ ಇಲ್ಲ, ಸ್ವಲ್ಪ ತೊಗೊಂಡೇನಿ. ಜಾಸ್ತಿನ ಹಾಕಬಾರ್ದು ರೀ ಇವನ್ನ. ಇವಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಸ್ಕೊಳ್ಳೋಣ. ಇಷ್ಟು ನೋಡಿರಿ. ಈಗ ಈ ಅಕ್ಕಿಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ನೋಡಿಕೊಂಡು.
ಈಗ ನೋಡಿರಿ, ನಾನು ಇಷ್ಟು ಜಾರಿಗೆ ಅಕ್ಕಿ ಹಾಕ್ಕೊಂಡೀನಿ. ಈಗ ನಾವು ಎಷ್ಟು ಅಕ್ಕಿ ಹಾಕ್ಕೊತೀವಲ್ಲ ಜಾರಿಗೆ, ಅಷ್ಟು ಸಲನ ಇಷ್ಟಿಷ್ಟು ಅವಲಕ್ಕಿ ಹಾಕ್ಕೊಳ್ಳೋಣ ರೀ. ಒಮ್ಮೆಗೇನ ಹಾಕ್ಕೋಬಾರ್ದು ರೀ ಇವನ್ನ, ಇಷ್ಟಿಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಈಗ ಇದನ್ನು ಸಣ್ಣಗೆ ರುಬ್ಕೊಂಬರೋಣ. ಈಗ ನೋಡಿರಿ, ಇದನ್ನು ರುಬ್ಕೊಂಬಂದೀನಿ ಈ ಥರ. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋ. ಈಗ ನೋಡಿರಿ, ನಾನು ಈ ಪಾತ್ರೆಗೆ ಎಲ್ಲ ಹಾಕ್ಕೊಂಬರ್ತೀನಿ. ಈಗ ಎಲ್ಲ ಅಕ್ಕಿನೂ ಹಿಂಗೆ ಸ್ವಲ್ಪ ಸ್ವಲ್ಪ ಅಕ್ಕಿ, ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕಿ ನಾವು ಮಿಕ್ಸಿ ಹಾಕ್ಕೊಳ್ಳೋಣ. ನೋಡಿರಿ, ನಾನು ರುಬ್ಕೊಂಡಂಥ ಅಕ್ಕಿ ಹಿಟ್ಟು ಎಲ್ಲನೂ ಈ ಡಬ್ರಿಗೆ ಹಾಕ್ಕೊಂಡೀನಿ. ಈಗ ಚಂದಾಗಿ ಕೈ ಇಟ್ಟು ಇದನ್ನು ಕೈಲಿನ ಮಾಡ್ಕೊರಿ ಆದಷ್ಟು. ನಮ್ಮ ಹಳ್ಳಿ ಭಾಷೆದೊಳಗೆ ಹಿಟ್ಟು ಉಡಿಯೋದು ಅಂತಾರೆ. ಈ ಥರ ಕೈ ಇಟ್ಟು ಎಲ್ಲನೂ ಈ ಥರ ಮಾಡ್ಕೋಬೇಕು. ಅಂದ್ರೆ ಹಿಟ್ಟು ಭಾಳ ಉಬ್ಬಿ ಬರ್ತೈತೆ ರೀ ಹಿಂಗೆ ಮಾಡೋದ್ರಿಂದ. ಎಲ್ಲನೂ ಚಂದ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಯಾಕಂದ್ರೆ ಒಂದೊಂದಕ್ಕೆ ಅವಲಕ್ಕಿ ಜಾಸ್ತಿ ಇರ್ತೈತಿ, ಒಂದೊಂದಕ್ಕೆ ಕಡಿಮೆ ಇರ್ತೈತಿ. ಎಲ್ಲ ಹಿಟ್ಟಿನೊಳಗೆ ಮಿಕ್ಸ್ ಆಕತಿ. ಒಂದು ಐದು ನಿಮಿಷ ನೀವು ಹಿಂಗೆ ಈ ಥರ ಮಾಡ್ಕೊರಿ, ಅಂದ್ರೆ ಹಿಟ್ಟು ಭಾಳ ಚಲೋ ಬರ್ತೈತೆ ರೀ. ಸ್ಪೂ ಚಮಚಲ್ಲಂತೂ ಮಾಡೋಕ್ಕೂ ಹೋಗ್ಬೇಡ್ರಿ, ಕೈಲಿನ ಮಾಡ್ಕೊರಿ. ನೋಡಿರಿ, ಈಗ ಒಂದು ಐದು ನಿಮಿಷ ಆಗೈತೆ ನಾವು ಇದನ್ನ ಉಡ್ಕೊಳಕಂತ. ಈ ಥರ ಎಲ್ಲನೂ ಉಡ್ಕೊಂಡು ಆನಂತರ ಕೈಯಲ್ಲಿ ಹಿಟ್ಟೆಲ್ಲ ಸ್ವಚ್ಛಗೆ ತಕ್ಕೊಂಡು ಇದ್ರ ಮ್ಯಾಗ ಒಂದು ತಾಟು ಮುಚ್ಚಿಟ್ಬಿಡೋಣ. ಸೋಡಾ ಉಪ್ಪು ಏನು ಹಾಕಿಲ್ಲ ರೀ ನಾನೀಗ. ಈಗ ಈ ಅಕ್ಕಿ ಹಿಟ್ಟು ಒಂದು ಹತ್ತು ತಾಸರ ಹಿಂಗೆ ಇರ್ಬೇಕು ರೀ. ಇದು ಬೆಳೆ ನಾವು ರಾತ್ರಿ ಮಾಡ್ಕೊತೀವಿ ಅಂದ್ರೆ ಬೆಳಗ್ಗೆ ಮಾಡ್ಕೋಬೇಕು, ಬೆಳಗ್ಗೆ ಮಾಡ್ಕೊತೀವಿ ಅಂದ್ರೆ ರಾತ್ರಿನಾಗ ಹಿಟ್ಟು ರುಬ್ಬಿಟ್ಕೋಬೇಕು. ಬೆಳಗ್ಗೆ ಅಕ್ಕಿ ನೆನೆಹಾಕಿ ಅದ್ರನಾಗ ಹಿಟ್ಟು ರುಬ್ಕೊಂಡು ಮತ್ತು ಬೆಳಗ್ಗೆನ ಪಡ್ಡು ಮಾಡ್ಕೋಬೇಕು. ಹಿಟ್ಟು ಭಾಳ ಉಬ್ಬಿ ಬರ್ತೈತಿ ಮತ್ತು ಸ್ಪಂಜ್ ಥರ ಬರ್ತಾವೆ ಪಡ್ಡು. ಈಗ ಇದನ್ನ ಹಿಂಗೆ ಇಟ್ಟು ಬೆಳಗ್ಗೆ ನಾವು ಪಡ್ಡು ಮಾಡ್ಕೊಳ್ಳೋಣ. ನೋಡಿರಿ, ನಾವು ನಿನ್ನೆ ರಾತ್ರಿನಾಗನ ಮಾಡ್ಕೊಂಡಿದ್ವಿ ಇದನ್ನ ಹಿಟ್ಟು, ಎಷ್ಟು ಚಲೋ ಉಬ್ಬಿ ಬಂದೈತೆ ಅಂಥೇಳಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ, ಯಾಕಂದ್ರೆ ಹಿಟ್ಟು ಉಬ್ಬೈತಿ. ಸ್ವಲ್ಪ ಉಪ್ಪು ಸೋಡಾ ಹಾಕ್ಕೊಳ್ಳೋಣ. ನೋಡಿರಿ, ಇಷ್ಟ ಸೋಡಾ ತೊಗೊಂಡೇನಿ. ನಿಮ್ಗೆ ಎರಡು ಬಳ್ಳ ಎಷ್ಟು ಬರುತ್ತೆ ಅಷ್ಟೇ ತಗೋರಿ ಸೋಡಾನ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಇಷ್ಟು ಹಾಕ್ಕೊಂಡೇನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊರಿ. ನಾವು ಒಮ್ಮೆಗೆ ಡೈರೆಕ್ಟಾಗಿ ಹಿಟ್ಟಿಗೆ ಹಾಕಿದ್ರೆ ಅದು ಒಂದು ಕಡೆ ಕುಂದಿರ್ತೈತೆ, ಒಂದು ಕಡೆ ಕುಂದ್ರಂಗಿಲ್ಲ. ನೋಡಿರಿ, ಎಷ್ಟು ಚಲೋ ಉಬ್ಬಿ ಬಂದೈತೆ ನೋಡಿರಿ ಹಿಟ್ಟು. ನಾವು ಅವಲಕ್ಕಿ ಹಾಕೋದ್ರಿಂದ ಹಿಟ್ಟು ಭಾಳ ಉಬ್ಬಿ ಬರ್ತೈತೆ ರೀ. ಮತ್ತು ಚೆಂದಾಗಿ ಉಡಿಬೇಕು ರೀ. ಉಡಿಯೋದ್ರೊಳಗೆ ಇರ್ತೈತೆ ನೋಡಿರಿ ಎಲ್ಲ. ನಮ್ಮ ಹಳ್ಳಿ ಭಾಷೆದೊಳಗೆ ನಾವು ಹಿಟ್ಟು ಉಡಿಯೋದಂತೀವಿ.
ಈಗ ಒಂದು ಅರ್ಧ ತಾಸು ಹಂಗೆ ಇಟ್ಬಿಡೋಣ ಇದನ್ನು. ಇದು ಅರ್ಧ ತಾಸ್ರೊಳಗೆ ನಾವು ಸ್ವಲ್ಪ ಚಟ್ನಿ ಮಾಡ್ಕೊಂಬರೋಣ. ನೋಡಿರಿ, ನಾನು ಪಡ್ಡಿಗೆ ಚಟ್ನಿ ಮಾಡೋಕೆ ಇಷ್ಟು ಶೇಂಗಾ ಕಾಳು ತೊಗೊಂಡೀನಿ. ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡೀನಿ, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಸ್ವಲ್ಪ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು. ಈಗ ನಾವು ಶೇಂಗಾದ ಕಾಳನ್ನ ಚೆಂದಾಗಿ ಹುರ್ಕೊಂಬರೋಣ. ಶೇಂಗಾದ ಕಾಳು ಹುರ್ಕೊಳಕ್ಕೆ ನಾನು ಈ ಪಾತ್ರೆ ಇಟ್ಕೊಂಡೇನಿ ರೀ. ಈಗ ಇದಕ್ಕೆಲ್ಲ ಶೇಂಗಾದ ಕಾಳು ಹಾಕ್ಕೊಂಡು ಚೆಂದಾಗಿ ಹುರ್ಕೊಳೋಣ. ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಹುರಿಬೇಕು ರೀ, ಇಲ್ಲಾಂದ್ರೆ ಹತ್ತಿ ಬಿಡ್ತದೆ ಶೇಂಗಾ. ಹಿಂಗೆ ನೀಟಾಗಿ ಚೆಂದಾಗಿ ಹುರ್ಕೊಳ್ಳೋಣ. ಈಗ ನೋಡ್ರಿ, ಚೆಂದಾಗಿ ಹುರ್ಕೊಂಡವು ಈ ಥರ. ಈಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ, ಗ್ಯಾಸ್ ಆಫ್ ಮಾಡಿಬಿಡೋಣ. ತಣ್ಣಗಾಗಲಿ ರೀ ಸ್ವಲ್ಪ. ನೋಡ್ರಿ, ತಣ್ಣಗಾಗ್ಯಾವು. ಈಗ ಹಿಂಗೆ ತಿಕ್ಕಿ ಸಿಪ್ಪಿ ತೆಗೆದು ಬಿಡೋಣ ರೀ. ಇವು ಆರಿದ್ರಷ್ಟೇ ಸಿಪ್ಪಿ ಬಿಚ್ತಾವೆ, ಇಲ್ಲಿಕಂದ್ರೆ ಬಿಚ್ಚೋದಿಲ್ಲ. ಈಗ ಎಲ್ಲನೂ ಸಿಪ್ಪಿ ತಗೊಂಬರೋಣ. ಈಗ ನೋಡಿರಿ, ನಾನು ಎಲ್ಲ ಶೇಂಗಾದ ಕಾಳನ್ನ ಸಿಪ್ಪಿ ತಗೊಂಡೇನಿ, ಈ ಥರ ಆಗ್ಯಾವು. ಈಗ ಇವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ನೋಡಿರಿ, ನಾನು ಇಟ್ಕೊಂಡಂಥ ಈ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಇದಕ್ಕೆ ಹಾಕ್ಕೊತೇನೆ. ಈ ಬೆಲ್ಲನ ಹಾಕ್ಕೊತೇನೆ ನೋಡಿರಿ. ಈಗ ಇದನ್ನು ಸಣ್ಣಗೆ ಮಿಕ್ಸಿ ಹಾಕ್ಕೊಂಬರೋಣ ರೀ. ಈಗ ನೋಡಿರಿ, ಚಟ್ನಿಗೆ ಒಗ್ಗರಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊತೇನೆ ನೋಡಿರಿ. ಚಟ್ನಿಗೆ ಒಗ್ಗರಣೆ ರೆಡಿ ಆಗೈತಿ. ಈಗ ನಾವು ಮಿಕ್ಸಿ ಹಾಕ್ಕೊಂಡಂಥದ್ದು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿರಿ, ಶೇಂಗಾ ಚಟ್ನಿನೂ ಮಿಕ್ಸಿ ಹಾಕ್ಕೊಂಬಂದೇವಿ, ಈ ಥರ ಆಗೈತಿ. ಇದು ಇಡ್ಲಿ, ದೋಸೆ, ಸಾಂಬಾರು ಸಾಂಬಾರು ಜೊತೆ ಸೂಪರ್ ಕಾಂಬಿನೇಷನ್ ರೀ. ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ ರೀ ಇದನ್ನು. ನೋಡಿರಿ, ಈ ಥರ ನಾವು ಮಾಡೀವಿ. ನೋಡಿರಿ, ಚಟ್ನಿ ಭಾಳ ರುಚಿ ಬರ್ತೈತೆ ರೀ, ಭಾಳ ಟೇಸ್ಟ್ ಆಕೈತಿ ಇದು. ನಾ ಏನು ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕಾಕತ್ತೇನೆ ನೋಡಿರಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕಲ್ಲ ಅಷ್ಟು ಮಾಡ್ಕೊರಿ, ಅಷ್ಟ ಇಷ್ಟ ಅಂತೇನಿಲ್ಲ. ನಿಮ್ಗೆ ಎಷ್ಟು ಹದಕ್ಕೆ ಬೇಕಲ್ಲ, ತೆಳುವಿಗೆ ಗಟ್ಟಿಗೆ ಆ ಥರ ನೀವು ಮಾಡ್ಕೊರಿ. ಒಂದು ಗಟ್ಟಿ ಭಾಳ ಆಗೈತ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾನೆ.
ಈಗ ನೋಡಿರಿ, ಶೇಂಗಾ ಚಟ್ನಿ ರೆಡಿ ಆಯ್ತು. ಈ ಶೇಂಗಾ ಚಟ್ನಿ ಪಡ್ಡು, ದೋಸೆ, ಇಡ್ಲಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕೈತಿ. ಟೇಸ್ಟೂ ಭಾಳ ಬರ್ತೈತೆ ರೀ ಇದು. ನಮ್ಮ ಉತ್ತರ ಕರ್ನಾಟಕದೊಳಗೆ ನಾವು ಹೆಚ್ಚಾಗಿ ಮಾಡೋದು ಶೇಂಗಾ ಕಾಳು ಚಟ್ನಿನ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈಗ ಚಟ್ನಿ ರೆಡಿ ಆಗೈತ್ರಿ, ಪಡ್ಡು ಮಾಡ್ಕೊಂಬರೋಣ ಬರ್ರಿ. ಸ್ಪಂಜ್ ಥರ ಪಡ್ಡು ಮಾಡೋಣ ರೀ. ಈಗ ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ. ಇದು ನಾನ್ಸ್ಟಿಕ್ ತವಾ ಐತಿ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಈಗ ನೋಡಿರಿ, ನಾನು ಇದಕ್ಕೆ ಹಿಟ್ಟು ಹಾಕೊತೀನಿ. ನಿಮ್ಗೆ ಯಾವ ಸೈಜಿನ ಪಡ್ಡು ಬೇಕಲ್ಲ ಆ ಸೈಜಿನ ನೋಡಿ ಹಾಕ್ಕೊರಿ. ಈಗ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚನ್ರಿ, ಒಂದು ಎರಡು ನಿಮಿಷ ಅಷ್ಟೆ. ನೋಡಿರಿ, ಪಡ್ಡು ಬಂದವು. ಸ್ವಲ್ಪ ಹೊಳಿಸಿ ಹಾಕೊಳ್ಳೋಣ. ನೋಡಿರಿ, ಎಲ್ಲ ಪಡ್ಡು ಕಲರು ಚಂದ ಬಂದವು, ಸರಿಯಾಗಿ ಬಿದ್ದವು. ಈಗ ಪಡ್ಡು ಬಂದವು, ತಕೊಂಬಿಡನ್ರಿ ಎಲ್ಲ. ಎಲ್ಲ ಪಡ್ಡು ತಕೊಂಬಿಡನ್ರಿ ಅವನ್ನ. ನಮ್ಮ ಉತ್ತರ ಕರ್ನಾಟಕದೊಳಗೆ ಮಾಡುವಂಥ ಶೇಂಗಾ ಚಟ್ನಿ ಪಡ್ಡು ನೋಡಿರಿ. ಶೇಂಗಾ ಚಟ್ನಿನೂ ರೆಡಿ ಐತಿ, ಪಡ್ಡುನೂ ರೆಡಿ ಆಗ್ಯಾವು ನೋಡಿರಿ. ಸ್ಪಂಜ್ ಥರ ಬಂದವು ನೋಡಿರಿ ಪಡ್ಡು. ಹೌದಾ? ಈ ಶೇಂಗಾ ಚಟ್ನಿ ಭಾಳ ಟೇಸ್ಟ್ ಇರ್ತೈತೆ ರೀ ಅದು. ನೀವು ಒಂದು ಸಲ ಮನ್ಯಾಗ ಮಾಡಿ ನೋಡಿರಿ. ಈ ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡುವಂಥ ಶೇಂಗಾ ಚಟ್ನಿ ಪಡ್ಡು ನಿಮ್ಗೇನ್ರ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.